ಕೊಪ್ಪಳದ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಿಂದ ಕೋಟುಮಚಗಿ ಹೋಗುವಂತ ರಸ್ತೆ ಇದು. ಇದು ಯಲಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ. ಮುಳ್ಳು ಜಗ್ ಅನೇಕ ಮುಳ್ಳು ಕಂಟಿ ರಸ್ತೆ ಪಕ್ಕದಲ್ಲಿ ಬೆಳೆದು ಇವತ್ತು ಸಾರ್ವಜನಿಕ ಹೋಗಕ ಬರಕ ಭಾಳ ತೊಂದರೆ ಆಗೈತಿ. ಕಣ್ಣಿಗೆ ಬಡದು ಆಕ್ಸಿಡೆಂಟ್, ಮುಂದೆ ಗಾಡಿ ಕಾಣ್ಲಾರಕ್ಕೆ ಆಕ್ಸಿಡೆಂಟ್ನ ಆಗ್ಯಾವು. ಎಷ್ಟೋ ಸಲ ಇದು ಹಾನಿ ಆಗೈತಿ. ನಾವು ಅದು ಡಂಬರ್ ರಸ್ತೆ ಕಿತ್ತೈತಿ. ನಡಬರ್ಕ ಮಧ್ಯದಲ್ಲಿ ಒಂದು ಹಳ್ಳ ಐತಿ. ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ವಿ. ಮನವಿ ಸಲ್ಲಿಸಿದ್ರೆ ಏನೂ ಪ್ರಯೋಜನ ಆಗಿಲ್ಲ. ಅವೇನೂ ಪ್ರಯೋಜನ ಆಗಿಲ್ಲ. ಮನವಿ ಸ್ವಲ್ಪ ಪ್ರಯೋಜನ ಆಗಿತ್ತು. ಒಂದು ಮಾಧ್ಯಮಕ್ಕೆ ಬಂತು. ಮಾಧ್ಯಮಕ್ಕೆ ಬಂದು ಗಮನಿಸಿದ ತಕ್ಷಣನ ಸವಿತಾ ಉಮೇಶ್ ನಾಗರೆಡ್ಡಿ ಇವರು ಇವತ್ತು ಗೃಹಲಕ್ಷ್ಮಿ ಹಣದಲ್ಲಿ ಸ್ವಂತ ಒಂದು ಈ ರಸ್ತೆ ಪಕ್ಕದಲ್ಲಿ ಬೆಳೆದಿರೋಂಥ ಕಂಟಿನ ಮುಳ್ಳು ಎಬ್ಸಕತ್ತಾರ. ತಾವು ಸ್ವಂತ ಹಣದಲ್ಲಿ, ಯಾವ್ದು ಇಲ್ಲ, ಯಾರ್ದು ಬೇಡ, ಹಂಗ ಬೇಡ ಅಂತ ನಮ್ಮ ಸ್ವಂತ ಹಣದಲ್ಲಿ ಎಬ್ಸಕತ್ತಾರ. ಅವ್ರಿಗೆ ನಾವು ಒಬ್ಬ ಈ ಮಾಧ್ಯಮ ಮೂಲಕ ಅಭಿನಂದನೆ ಸಲ್ಲಿಸ್ಬೇಕಾಗೈತಿ. ಏನು ಜನರು ಏನಂದ್ರ, ಜನರು ಎಲ್ಲ ತಮ್ಮ ತಮ್ಮ ವೈಯಕ್ತಿಕ ಬಂಗಾರ ತಗೊಂಡ್ರ, ಬೆಳ್ಳಿ ತಗೊಂಡ್ರ, ಬೋರ್ ಹಾಕ್ಸ್ಯಾರ, ಏರ್ ತಗೊಂಡ್ರ, ಭೂಮಿ ಉಳುಮೆ ಮಾಡ್ರ, ಸ್ವಂತ ಬಳಸ್ಕೊಂಡ್ರ. ಇವರು ಸಾರ್ವಜನಿಕ ಉಳುಮೆ ಒಂದು ಕೆಲಸ ಒಂದು ಮುಳ್ಕಂಟಿ ಎಬ್ಬಿಸಿ ಅನುಕೂಲ ಮಾಡ್ತಾರಂದ್ರ ಇವ್ರಿಗೆ ನಾವು ಪೂರ್ಣ ಅಭಿನಂದನೆ ಸಲ್ಲಿಸ್ಬೇಕಾಗೈತೆ ಅಂದ್ ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಧನ್ಯವಾದಗಳನ್ನು ಹೇಳ್ತೀನಿ.